ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಮಾಹಿತಿ ಏನಪ್ಪಾ ಅಂದರೆ Bank Note Paper Mill India Private Limited ಅನ್ನೋ ಡಿಪಾರ್ಟ್ಮೆಂಟ್ನಲ್ಲಿ ಖಾಲಿ ಇರುವಂತಹ ಮ್ಯಾನೇಜರ್, ಅಸಿಸ್ಟೆಂಟ್ ಮ್ಯಾನೇಜರ್ ಅನ್ನೋ ಹುದ್ದೆಗೆ ಕೇವಲ ಆರು ವೇಕೆನ್ಸಿಗಳು ಖಾಲಿ ಇರುತ್ತವೆ. ಸ್ನೇಹಿತರೆ, ಇನ್ನೂ ಯಾರು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಿಲ್ಲ, ಬೇಗನೆ ಹೋಗಿ ಅರ್ಜಿ ಸಲ್ಲಿಸಿ. ಮತ್ತು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದರೆ ವಿದ್ಯಾರ್ಥಿಯು ಏನು ಎಜುಕೇಷನ್ ಕಂಪ್ಲೀಟ್ ಮಾಡಿರ್ಬೇಕಪ್ಪ ಅಂದರೆ C A, diploma, degree, B E, B Tech ಮುಗಿಸಿದರೆ ಸಾಕು, ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಮತ್ತು ಅವರ ವಯೋಮಿತಿಯು ಕನಿಷ್ಠ ಮೂವತ್ತು ವರ್ಷದಿಂದ ಗರಿಷ್ಠ ನಲವತ್ತು ವರ್ಷ ಒಳಗಿರಬೇಕು. ಅಂದರೆ ಮೂವತ್ತರಿಂದ ನಲವತ್ತು ವರ್ಷ ಒಳಗಿನವರು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಅದಕ್ಕಿಂತ ಮೇಲೆ ಹೆಚ್ಚು ನಲವತ್ತಕ್ಕಿಂತ ಹೆಚ್ಚು ಇತ್ತಪ್ಪ ಅಂದ್ರೂ ಅದಕ್ಕೂ ಏನು ಟೆನ್ಷನ್ ಮಾಡ್ಕೊಂಬ ಜರೂರಿಲ್ಲ. ಅದಕ್ಕೂ ಒಂದು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಏನಪ್ಪ ಸೊಲ್ಯೂಷನಪ್ಪ ಅಂದರೆ ಒ ಬಿ ಸಿ ಅಭ್ಯರ್ಥಿಗಳು ಮತ್ತು ಆಂತರಿಕ ಅಭ್ಯರ್ಥಿಗಳಿಗೆ ಮೂರು ವರ್ಷ ಇರುತ್ತದೆ. ಹಾಗೆ ಪಿ ಡಬ್ಲ್ಯೂ ಬಿ ಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಿರುತ್ತಾರೆ. ಅಂದರೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಅಂದರೆ ನಲವತ್ತ್ಮೂರು ವರ್ಷ ತನಕ ಇದ್ರೂ ನಡೀತದೆ, ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿ ಪಿ ಡಬ್ಲ್ಯೂ ಬಿ ಡಿ ಅಭ್ಯರ್ಥಿಗಳು ಇರ್ತಾರಲ್ಲ, ಅವರಿಗೂ ಕೂಡ ಹತ್ತು ವರ್ಷ ಅಂದರೆ ನಲವತ್ತು ಅಂದರೆ ಐವತ್ತು ವರ್ಷ ತನಕ ಅವರು ಕೂಡ ಅರ್ಜಿ ಸಲ್ಲಿಸಬಹುದು. ಸ್ನೇಹಿತರೆ ನೋಡಿ, ಈ ಒಂದು ಉದ್ಯೋಗದಲ್ಲಿ ಆರು ವೇಕೆನ್ಸಿಗಳು ಖಾಲಿ ಇದ್ದಾವೆ. ಅಂದರೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಪ್ಪ ಅಂದುಕೊಂಡಿದ್ದಾರೆ ಕೂಡಲೇ ಹೋಗಿ ಅರ್ಜಿ ಸಲ್ಲಿಸಿ. ಯಾಕಂದರೆ ಆರೇ ವೇಕೆನ್ಸಿಗಳವ. ಸೊ ಅದಕ್ಕಾಗಿ ಯಾರಿಗೆ ಸಿಗುತ್ತೋ ಯಾರಿಗೆ ಸಿಗಲ್ವೋ ಈ ಒಂದು ಜಾಬ್, ಅದಕ್ಕಾಗಿ ಅಪ್ಲಿಕೇಶನ್ ಅಂತೂ ಬಿಟ್ಟಿದ್ದಾರೆ. ನೀವು ಇನ್ನೂ ಅರ್ಜಿ ಸಲ್ಲಿಸಿದಿಲ್ಲ ಅಂದರೆ ತಕ್ಷಣವೇ ಹೋಗಿ ಇದರ ಸದುಪಯೋಗ ಪಡೆದುಕೊಳ್ಳಿ. ಯಾಕಪ್ಪ ಅಂದರೆ ಅಂದರೆ ಅವ್ರಿಗೂ ಒಂದೊಂದು ಆಸೆ ಇರ್ತಾವಲ್ಲ. ಯಾಕಂದರೆ ಇವಾಗ ನಾನು ಇಲ್ಲಿ ಈ ಒಂದು Bank Note Paper Mill ಪ್ರೈವೇ India Private Limited ಅಂದರೆ ಈ ಒಂದು ಡಿಪಾರ್ಟ್ಮೆಂಟ್ನಾಗ ನಾನು ಒಂದು ಕೆಲಸ ಮಾಡಬೇಕಲ್ಲಪ್ಪ, ಈ ಕೆಲಸ ನಾನು ಮಾಡಬೇಕಲ್ಲ, ನನಗೊಂದು ಆಸೆ ಅದ, ನನಗೆ ಇದ್ರೊಳಗೆ ಕೆಲಸ ಮಾಡೇ ಮಾಡಬೇಕು, ನಾ ಇದ್ರೊಳಗೆ ಅಪ್ಲಿಕೇಶನ್ ಯಾಕೆ ಬಿಡಲಾಗ್ಯಾರ, ಅದೇ ವೇಟ್ ಮಾಡ್ಲತ್ತೀನಿ, ಅಪ್ಲಿಕೇಶನ್ ಬಿಟ್ರಂದ್ರೆ ನಾ ಹೋಗಿ ಪಟ್ಟನೆ ಹೋಗಿ ಅರ್ಜಿ ಸಲ್ಲಿಸ್ತೀನಪ್ಪ ಅಂತ ಅನ್ಕೊಂತಿದ್ದಾರನು ಇರ್ತಾರ. ಅದಕ್ಕಾಗಿಯೇ ಈ ಒಂದು Bank Note Paper Mill India Private Limited ಈ ಒಂದು ಡಿಪಾರ್ಟ್ಮೆಂಟ್ನಲ್ಲಿ ಮ್ಯಾನೇಜರ್, ಅಸಿಸ್ಟೆಂಟ್ ಮ್ಯಾನೇಜರ್ ಅನ್ನೋ ಹುದ್ದೆಗೆ ಅರ್ಜಿಯನ್ನು ಬಿಟ್ಟಿದ್ದಾರೆ. ಸೊ ಅದಕ್ಕಾಗಿಯೇ ಇನ್ನೂ ಯಾರು ಅರ್ಜಿ ಸಲ್ಲಿಸಿಲ್ಲ, ಬೇಗನೆ ಹೋಗಿ ಅರ್ಜಿ ಸಲ್ಲಿಸಿ. ಅದೇ ರೀತಿ ಸ್ಯಾಲರಿ, ಅಪ್ಪ ಈ ಸ್ಯಾಲರಿ ಈ ಒಂದು ಉದ್ಯೋಗ ಎಷ್ಟು ಕೊಡ್ತಾರಪ್ಪ ಸ್ಯಾಲ್ರಿ ಅಂತ ನೀವು ಯೋಚನೆ ಮಾಡಕತ್ತಿರ್ಬೇಕು. ಯೋಚನೆ ಮಾಡಬೇಡಿ.
ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಿ ಸೆಲೆಕ್ಟ್ ಆಗಿ ಈ ಒಂದು ಹುದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದರೆ ಅವರಿಗೆ ಪ್ರತಿ ತಿಂಗಳ ಸಂಬಳ ಐವತ್ತೆರಡು ಸಾವಿರ ರೂಪಾಯಿಯಿಂದ ಅರವತ್ತೊಂಬತ್ತು ಸಾವಿರದ ಏಳ್ನೂರರವರೆಗೆ ಪ್ರತಿ ತಿಂಗಳ ಸಂಬಳವನ್ನು ನಿಗದಿಪಡಿಸಿರುತ್ತಾರೆ. ಅಂದರೆ ಅವರಿಗೆ ಐವತ್ತೆರಡು ಸಾವಿರದಿಂದ ಅರವತ್ತೊಂಬತ್ತು ಸಾವಿರದ ಏಳ್ನೂರವರೆಗೆ ಪ್ರತಿ ತಿಂಗಳ ಸಂಬಳ ಇರುತ್ತದೆ, ಅಂದರೆ ಸಿಗ್ತದೆ. ಹಾಗೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಅಪ್ಲಿಕೇಶನ್ ಹಾಕಬೇಕಾದ್ರಪ್ಪ ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತದಪ್ಪ ಅಂದರೆ S C S T P W D ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ ಇರುತ್ತದೆ. ಮತ್ತು ಇತರೆ ಎಲ್ಲ ಅಭ್ಯರ್ಥಿಗಳಿಗೆ ಎಂಟುನೂರರವರೆಗೆ ಅರ್ಜಿ ಶುಲ್ಕವನ್ನು ನಿಗದಿಪಡಿಸಿರುತ್ತಾರೆ. ಹಾಗೆ ಈ ಒಂದು ಅಪ್ಲಿಕೇಶನ್ ಫೀಸ್ ಆನ್ಲೈನ್ನಲ್ಲಿ ಪೇ ಮಾಡ್ಬೋದು. ಇನ್ನೂ ಯಾರು ಅರ್ಜಿ ಸಲ್ಲಿಸಿಲ್ಲ, ಬೇಗನೆ ಅರ್ಜಿ ಸಲ್ಲಿಸಿ. ಯಾಕಪ್ಪ ಅಂದರೆ ಜಸ್ಟ್ ನೋಡಿ, ಅರ್ಜಿ ಶುಲ್ಕವನ್ನು S C S T P W D ಅಭ್ಯರ್ಥಿಗಳಿಗೆ ಕೇವಲ ಮುನ್ನೂರು ರೂಪಾಯಿ ಇರುತ್ತದೆ, ಜಾಸ್ತಿ ಏನಿರಲ್ಲ. ಹಾಗೆ ಇತರ ಎಲ್ಲ ಅಭ್ಯರ್ಥಿಗಳಿಗೆ ಎಂಟುನೂರರವರೆಗೆ ಅರ್ಜಿ ಶುಲ್ಕವನ್ನು ನಿಗದಿಪಡಿಸಿರುತ್ತಾರೆ. ಅದಕ್ಕಾಗಿ ಅರ್ಜಿ ಸಲ್ಲಿಸಿ ಆಸೆ ಪಟ್ಟಂತೆ ನೀವು ಕೆಲಸ ಮಾಡ್ಬೋದು. ಇನ್ನು ಸೆಲೆಕ್ಷನ್ ಪ್ರೊಸೆಸ್, ಈಗ ಅರ್ಜಿ ಸಲ್ಲಿಸೋದಾಯ್ತಪ್ಪ, ಮತ್ತು ವಯೋಮಿತಿನೂ ಆಯಿತು, ಎಲ್ಲ ಆಯಿತು, ಸ್ಯಾಲ್ರಿನೂ ಬಂತು. ಇವಾಗ ಅರ್ಜಿ ಸಲ್ಲಿಸಿದ ಬಳಿಕ ನಮಗೆ ಯಾವ ರೀತಿಯಲ್ಲಿ ಸೆಲೆಕ್ಷನ್ ಮಾಡ್ಕೋತಾರಪ್ಪ? ನಮಗೇನು ಎಕ್ಸಾಮ್ ತಗೋತಾರೋ ಅಥವಾ ಏನು ಇಂಟರ್ವ್ಯೂ ತಗೋತಾರೋ, ನಮಗೇನು ಮೆಡಿಕಲ್ ಟೆಸ್ಟ್ ತಗೋತಾರೋ, ಏನು ಮಾಡ್ತಾರ, ಯಾವ ಥರ ತಗೋತಾರ ಅಂತ ನೀವು ಯೋಚನೆ ಮಾಡ್ಲತ್ತಿರ್ಬೇಕು. ಸ್ನೇಹಿತರೆ, ಜಾಸ್ತಿ ಅಂಥದ್ದೇನು ತಲೆ ಕೆಡ್ಸ್ಕೊಂಬೋದೇನಿಲ್ಲ. ಏನು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಲ್ಲಿ ಇರುತ್ತಪ್ಪ ಈ ಒಂದು ಹುದ್ದೆಗೆ ಅಂದರೆ, ಅಭ್ಯರ್ಥಿಗಳಿಗೆ ಆನ್ಲೈನ್ ಟೆಸ್ಟ್ ಇರುತ್ತೆ, ಒಂದು ಟೆಸ್ಟ್ ಇರುತ್ತೆ. ಆ ಟೆಸ್ಟಲ್ಲಿ ಪಾಸ್ ಆದ ನಂತರ ಮುಂದೆ ನಿಮಗೆ ಪರ್ಸ್ನಲ್ ಇಂಟರ್ವ್ಯೂ ಕರೀತಾರೆ. ಅಂದಮೇಲೆ ಇಂಟರ್ವ್ಯೂನಲ್ಲಿ ಕೂಡ ಪಾಸ್ ಆದರೆ ನಿಮಗೆ ಖಂಡಿತ ಈ ಒಂದು ಜಾಬ್ ಸಿಕ್ಕೇ ಸಿಗುತ್ತೆ. ಸೆಲೆಕ್ಷನ್ ಪ್ರೊಸೆಸ್ ನೋಡಿ, ಆನ್ಲೈನ್ ಟೆಸ್ಟ್ ಇರುತ್ತೆ, ಅಂದರೆ ಎಕ್ಸಾಮ್ ಇರುತ್ತೆ. ಅದಾದ ನಂತರ ಒಂದು ಪರ್ಸ್ನಲ್ ಇಂಟರ್ವ್ಯೂ ಕರೀತಾರೆ. ಆ ಒಂದು ಇಂಟರ್ವ್ಯೂವಲ್ಲಿ ಕೂಡ ನೀವು ಪಾಸ್ ಆದರೆ ಈ ಒಂದು ಜಾಬ್ ಇರುತ್ತೆ. ಅಂದರೆ ಕೂಡ ನೀವು ಜಲ್ದಿ ಹೋಗಿ ಅರ್ಜಿ ಸಲ್ಲಿಸಿ. ಯಾಕಪ್ಪ ಅಂದರೆ ಕೇವಲ ಆರೇ ವೇಕೆನ್ಸಿ ಇರೋದು, ಯಾರೇ ಸಿಗುತ್ತೋ ಯಾರೇ ಸಿಗೋಲ್ಲ ಗೊತ್ತಾಗೋದಿಲ್ಲ. ಸ್ನೇಹಿತರೆ, ಈ ಒಂದು ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಈಗ ಆಲ್ರೆಡಿ ಆರಂಭವಾಗಿದೆ. ಸೊ ಅದಕ್ಕಾಗಿಯೇ ಜಲ್ದಿ ಸಲ್ಲಿಸಂತಾನೆ ಮೊದಲೇ ಹೇಳ್ತಾ ಇರೋದು. ಇನ್ನು ಕೊನೆಯ ದಿನಾಂಕ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರು, ಅಂದರೆ ಈ ತಿಂಗಳು ಇಪ್ಪತ್ತೈದರ ತನ, ಅಂದರೆ ನಿಮಗೆ ಕಾಲಾವಕಾಶ ಇರುತ್ತದೆ ಅರ್ಜಿ ಸಲ್ಲಿಸಕ್ಕೆ. ಮುಂದೆ ಇಪ್ಪತ್ತೈದು ಆದ ಬಳಿಕ ನಂಗೆ ಅರ್ಜಿ ಸಲ್ಲಿಸ್ಬೇಕು ಅಂದ್ಕೊಂಡಿದ್ದೆ, ನಂಗೆ ಬರೋಕ್ಕೆ ಆಗಲಿಲ್ಲ, ಹಂಗ ಹಿಂಗ ಅಂತ ಫೀಲ್ ಮಾಡ್ಕೋಬೇಡ್ರಿ. ಅದಕ್ಕಾಗಿಯೇ ಈ ದಿನಾಂಕದ ಒಳಗಾಗಿ ಯಾರು ಅರ್ಜಿ ಸಲ್ಲಿಸಬೇಕಂದು ಅಂದುಕೊಂಡಿದ್ರೆ, ಅರ್ಜಿ ಸಲ್ಲಿಸಬೇಕಂತಾನೆ ಡಿಸೈಡ್ ಮಾಡಿದ್ರೆ ಈ ದಿನಾಂಕದ ಒಳಗಾಗಿ ಬಂದು ಅರ್ಜಿ ಸಲ್ಲಿಸಿ. ಈ ಒಂದು ಉದ್ಯೋಗ ಅರ್ಜಿ ಸಲ್ಲಿಸ್ಬೇಕಪ್ಪ ಅಂದ್ರೆ ಎಲ್ಲಿ ಹೋಗ್ಬೇಕಪ್ಪ ಅಂತ ನೀವು ಯೋಚನೆ ಮಾಡ್ಲತ್ತಿರ್ಬೇಕು. ಸ್ನೇಹಿತರೆ, ತಕ್ಷಣವೇ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಈ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕಬಹುದು.
ಮತ್ತು ಈ ನನ್ನ ಉದ್ಯೋಗದ ಮಾಹಿತಿ ನಿಮಗೆಲ್ಲ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.